ಈಗ ಏನಂದರೆ, ನೀವು ಐ ಸಿ ಯು ನಲ್ಲಿ ಇದ್ದೀರಾ, ಅಕಸ್
ಹ್ಞೂ ಹ್ಞೂ I C U ಅಲ್ಲಿ ನಾನು ಇಲ್ಲ, ಆಚೆ ಶೂಟ್ ನಡೀತಿದೆ, ನಾನು ಒಳಗಡೆ ಕೂತಿದ್ದೀನಿ.
ಕೂತಿದ್ದೀರಾ, ಸಡನ್ನಾಗಿ ಡೋರು ಭಡ್ ಅಂತ ಲಾಕ್ ಆದರೆ ಏನು ಮಾಡ್ತೀರಾ?
ಹ್ಞೂ ಹ್ಞೂ
ಒಬ್ಬರೇ ಇರ್ತೀರಾ ಒಳಗೆ?
ಇವಾಗ ಆಲ್ರೆಡಿ ನಂಗೆ ಎದುರಿಸಿ ಹೋಗ್ಬಿಟ್ಟಿದ್ದಾರೆ.
ಹ್ಞೂ
ನಾನು ಇಲ್ಲಿ ಒಬ್ಬಳೇ ಸ್ವಲ್ಪ ಪ್ರಶಾಂತವಾಗಿರ್ಬೇಕು ಅಂತ ಕುತ್ಕೊಂಡಿದ್ದೀನಿ. ಆ್ಯಂಡ್ ನಂಗೆ ಕೊಟ್ಟಿರೋ ಅಲಾಟ್ ಮಾಡಿರೋ ರೂಮು ಇದೇನೆ. ಇವಾಗಷ್ಟೇ ದೇವಯಾನಿ ಅವರು ಇಲ್ಲಿ ಎಷ್ಟು ಉಸಿರು ಸತ್ತಿರುತ್ತೋ, ನೀನು ಬೇರೆ ಮೂಲೆಯಲ್ಲಿ ಕೂತಿದ್ಯಾ ಅಂತ ಎದುರಿಸ್ಬಿಟ್ಟು ಹೋಗಿದ್ದಾರೆ. ಅದೇ ಭಯದಲ್ಲಿ ದೇವ್ರ ವೀಡಿಯೋ ಎಲ್ಲ ನೋಡ್ಕೊಂಡು ಕೂತಿದ್ದೀನಿ. ನೀನು ಹಿಂಗೆಲ್ಲ ಅಂದರೆ ಏನಂದೆ ನೀನು ಸ್ಟಾರ್ಟಿಂಗು?
ಏನಂದರೆ, ಅಕಸ್ಮಾತ್ ಹಿಂಗೆ ಸುಮ್ಮನೆ ಕೂತಿರ್ತೀರಾ, ಡಬ್ ಅಂತ ಡೋರ್ ಲಾಕ್ ಆಗುತ್ತೆ.
ಹಾಂ ಹಾಂ
ಆಮೇಲೆ ನಿಧಾನಕ್ಕೆ ಈ ಲೈಟ್ ಇದೆಯಲ್ಲ, ಫ್ಲಿಕ್ರಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಆಮೇಲೆ ಇನ್ನು
ಅಷ್ಟೇ ಅಷ್ಟೇ. ಇದ್ರ ಮೇಲೆ ನೀನು ಎಕ್ಸ್ಪ್ಲೈನ್ ಮಾಡೋಕ್ಕೆ ನಾನು ಬದುಕೇ ಇರಲ್ಲ. ಒಂದು ತಲೆ ಸುತ್ತ ಬಿದ್ದೋಗ್ಬಿಟ್ಟಿರ್ತೀನಿ, ಅಥವಾ ರೂಮ್ ಲಾಕ್ ಆಗಿಲ್ಲ ಅಂದರೆ ಓಡೋಗ್ಬಿಟ್ಟಿರ್ತೀನಿ ಅಷ್ಟರಲ್ಲಿ.
ಆಮೇಲೆ ಇನ್ನೂ ಏನೋ ಆಗುತ್ತೆ ಹೇಳ್ತೀನಿ ರೀ.
ಹ್ಞೂ
ನಿಧಾನಕ್ಕೆ ಈ ಕರ್ಟನ್ನು ನಿಧಾನಕ್ಕೆ ಹಾರಾಡೋಕ್ಕೆ ಶುರು ಆಗುತ್ತೆ.
ಹ್ಞೂ
ಆಮೇಲೆ ನಿಧಾನಕ್ಕೆ ಆಟೋಮೆಟಿಕ್ಕಾಗಿ ಈ ಬೆಡ್ ಇದೆಯಲ್ಲ, ಅದಕ್ಕೆ ಅದೇ ಅಪ್ ಡೌನ್ ಆಗೋಕ್ಕೆ ಶುರು ಆಗುತ್ತೆ. ನಿಧಾನಕ್ಕೆ ಮೇಲೆ ಬರುತ್ತೆ. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಇಲ್ಲಿದೆಯಲ್ಲ ಇದು
ಹ್ಞೂ
ನಿಧಾನಕ್ಕೆ ಹಿಂಗೆ ಹೋಗ್ಬಿಟ್ಟು ಸುಯ್ ಅಂತ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಮೇಡಮ್.
ಇಷ್ಟೆಲ್ಲ ಆದರೆ ನೆಕ್ಸ್ಟ್ ದಿನ ನೀವು ಶೂಟಿಗೆ ಪಿಕಪ್ ನನ್ನ ಮನೆ ಹತ್ರ ವೆಹಿಕಲ್ ಕಳ್ಸಿಲ್ಲ. ನಾನು ನಾರ್ಮಲಾಗಿ ಹೋಗ್ತೀನಲ್ಲ, ಏನಾದರೂ ಜ್ವರ ಗಿರ ಇದ್ರೆ ಹಾಸ್ಪಿಟಲ್ಲು, ಫ್ಯಾಮಿಲಿ ಡಾಕ್ಟರ್ ಹತ್ರ ಬರ್ಬೇಕಾಗಿ. ಯಾಕಂದರೆ ನಾನು ಅಡ್ಮಿಟ್ ಆಗ್ಬಿಟ್ಟಿರ್ತೀನಿ ಇಷ್ಟೆಲ್ಲ ನೋಡ್ಬಿಟ್ಟೆ. ನನಗೂ ಯಾಕೋ ಭಯ ಆಗ್ತಾ ಇದೆ ಏನಾದ್ರು ಹಾಸ್ಪಿಟಲಲ್ಲಿ ಶೂಟ್ ಮಾಡೋಕ್ಕಾಗ ಐ ಸಿ ಯು ಅಲ್ಲಿ ಇದೀವಲ್ಲ, ಸೊ that is even more.
ಧನ್ಯವಾದಗಳು. ಸ್ನೇಹಿತರೆ, ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ? ನೀವೆಲ್ಲ ಎಂಜಾಯ್ ಮಾಡಿದಾರ ಅನ್ಕೊಂಡಿದೀನಿ. ಇದೇ ತರದ ಇನ್ನೂ ವಿಡಿಯೋಗಳು ಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.